ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ನಿಮಗೆ ಇಂದು ಪರಿಚಯಿಸುತ್ತಿರುವ ಸ್ಥಳ ಪೊಲೀಸ್ ಜಿಲ್ಲಾ ಕವಾಯತು ಮೈದಾನ, ಮಂಡ್ಯ. ಸ್ನೇಹಿತರೆ, ಇದೇ ನೋಡಿ ನಮ್ಮ ಪೊಲೀಸ್ ಇಲಾಖೆಯ ಕವಾಯತು ಮೈದಾನ. ಬಹಳ ನೀಟಾಗಿ ಇಲ್ಲಿ ಕವಾಯತನ್ನು ಮಾಡಲು ವ್ಯವಸ್ಥೆಯನ್ನು ಮಾಡಲಾಗುವುದು. ರಾಷ್ಟ್ರೀಯ ಹಬ್ಬಗಳ ದಿನದಂದು ಸಹ ಇಲ್ಲಿ ಕವಾಯತನ್ನು ಮಾಡಲಾಗುವುದು. ಸ್ನೇಹಿತರೆ, ಈ ಮೈದಾನದ ವಿಶೇಷತೆ ಏನು ಅಂತಂತಂದರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಮಂಡ್ಯ ಜಿಲ್ಲೆ ನಾಮಕರಣಗೊಂಡಿದ್ದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಆದರೆ ಈ ಪೊಲೀಸ್ ಕವಾಯತು ಮೈದಾನ ನೋಡಿ ಸಾವಿರದ ಒಂಬೈನೂರ ಮೂವತ್ತಾರು, ಪೆರೇಡ್ ಗ್ರೌಂಡ್ ಮಂಡ್ಯ. ಅಂದರೆ ನಮ್ಮ ಜಿಲ್ಲೆ ನಾಮಕರಣಗೊಳ್ಳುವ ಮೊದಲೇ ನಮ್ಮ ಪೊಲೀಸು ಕವಾಯತು ಮೈದಾನ ಸ್ಥಾಪಿತಗೊಂಡಿದೆ. ಶುಕ್ರವಾರ ಇಲ್ಲಿ ಕಂಪಲ್ಸರಿಯಾಗಿ ನಮ್ಮ ಪೊಲೀಸ್ ಕವಾಯತು ನಡೆಯುತ್ತದೆ. ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಇದು ಪೊಲೀಸ್ ಹುತಾತ್ಮರ ಸ್ಮಾರಕ. ಅಂದರೆ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೊಂದರಂದು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾಗ ಮರಣ ಹೊಂದಿದ ನಮ್ಮ ಪೂಜ್ಯ ಪೊಲೀಸರನ್ನು ಸ್ಮರಿಸುವ ದಿನ ಈ ಸ್ಮಾರಕಕ್ಕೆ ಪೂಜೆ ಚಲ್ ಪ್ರಾರ್ಥನೆಯನ್ನು ಸಲ್ಲಿಸಿ ಅವರನ್ನು ಸ್ಮರಿಸುವ ಒಂದು ಮಹತ್ತರವಾದ ದಿನವಾಗಿದೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ. ನಮಸ್ಕಾರ.